ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಹಲೋ.
ಸರ್, ಇದು ಜಿಪ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ, ಜಿಪ್ ಗಾಡಿ.
ಏನು ರೀ?
ಜಿಪ್, ಟಾಟಾ ಜಿಪ್.
ಹಾಂ, ಟಾಟಾ ಜಿಪ್ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2014 ರೀ.
2014.
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
ಇದು ಫಸ್ಟ್ ಪಾರ್ಟಿ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಇದು ಇನ್ಸೂರೆನ್ಸ್ ಪಾಸಿಂಗ್ ಡ್ಯೂ ಇದೆ ಸರ್.
ಅದು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಕಿಲೋಮೀಟ್ರ್ ಬಂದಾಗಿ ಸರ್ ಅದು.
Tyre condition?
ಹಾಂ, ಟೈರ್ ಕಂಡೀಷನ್ ಇದಾವೆ ರೀ.
ಒಂದು 20ರ ಮೇಲೆ ಕೊಡ್ತೀರಾ ಮೈಲೇಜ್ ಗಾಡಿ ಇದು?
ಹಾಂ, 22 ಬರುತ್ತೆ ರೀ ಅದು ಮೈಲೇಜ್.
22 ಕೊಡುತ್ತೆ?
ಹಾಂ, 22 ಕೊಡಿ ಸರ್.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಇಂಜಿನ್ ಕೆಲಸ ಏನು ಮಾಡಿಸಿಲ್ಲ ಸರ್. ಅದು ಎರಡು ಸೆನ್ಸರ್ ಬರ್ತಲ್ರಿ ಇದ್ರಾಗ, ಬೋರಿಂದಾಗ.
ಹ್ಞೂ ಹ್ಞೂ
ಅದು ಒಂದೆರಡು ಹಾಕ್ಸ್ಬೇಕು ನೋಡ್ರಿ ಅಷ್ಟೇ, ಇನ್ನೇನಿಲ್ಲ ಪ್ರಾಬ್ಲಮ್.
ರನ್ನಿಂಗ್ ಇದೆಯಾ ಗಾಡಿ?
ಹಾಂ, ರನ್ನಿಂಗ್ ಇದೆ ಸರ್. ಎಲ್ಲ ಬ್ಯಾಟ್ರಿ ಎಲ್ಲ ಸ್ವಲ್ಪ ಮೋಟ್ರ್ ಎಲ್ಲ ಓಕೆ ಇದೆ.
ಗಾಡಿ ರನ್ನಿಂಗ್ ಐತೆ?
ಹಾಂ, ಗಾಡಿ ರನ್ನಿಂಗ್ ಐತೆ. ಅವೆರಡು ಹಾಕ್ಸ್ಬೇಕು ನೋಡ್ರಿ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಹ್ಞೂ
ಅದು ಒಂದು 1000 1200 ರೂಪಾಯಿ ಖರ್ಚು ಬರ್ಬೋದು ಸರ್ ಅಷ್ಟೇ.
ಅದೇ ತೊಟ್ಟಿ ಎಲ್ಲ ಹೋಗೈತೆ?
ಏನ್ರಿ?
ಟಿಂಕರಿಂಗ್ ಕೆಲಸ ಐತೆ?
ಹಾಂ, ಟಿಂಕರಿಂಗ್ ಕೆಲಸ ಐತ್ರಿ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಏನ್ರಿ?
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಅದು ಚಿರ್ತನಗುಡ್ಡ ತಾಂಡ, ಕನಕಗಿರಿ.
ಕನಕಗಿರಿ.
ಕನಕಗಿರಿ, ಚಿರ್ತನಗುಡ್ಡ ತಾಂಡ.
ಜಿಲ್ಲೆ ಯಾವುದು?
ಕೊಪ್ಪಳ ಜಿಲ್ಲೆ.
ತಾಲೂಕು?
ತಾಲೂಕು ಕನಕಗಿರಿ.
ಕನಕಗಿರಿ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ರೇಟ್ 1.27 ಸರ್.
1.20?
ಹಾಂ ರೀ.
2014 ಮಾಡಲು.
14 ರೀ.
ಸಿಂಗಲ್ ಓನರ್, ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಐತೆ?
ಹಾಂ ರೀ.
ಗಾಡಿ ಕೆಲಸ ಐತೆ, 1.20 ಹೇಳ್ತಾ ಇದ್ದೀರಾ?
ಗಾಡಿ ಕೆಲಸ ಏನಿಲ್ಲ ರೀ, ಅದು ಟಿಂಕರಿಂಗ್ ಕೆಲಸ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಸೆನ್ಸರ್ದು ಅಷ್ಟು ಸ್ವಲ್ಪ ಹಾಕ್ಸ್ಬೇಕು.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನು ಸರ?
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಒಂದು.
1 ಲಕ್ಷ?
ಹಾಂ ರೀ.
1 ಲಕ್ಷ ಫೈನಲ್ ಇದು? 1 ಲಕ್ಷ ಇನ್ನೊಂದು 5-10 ಸಾವಿರ ಬಿಡ್ತೀರಾ?
ಹಾಂ ಸರ್, ಅಷ್ಟೇ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಏನು ರೀ?
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ತೊಗೊಳ್ಳಿ ಸರ್.
Thank you.
ಹೇಳ್ತೀರಿ ನೀವು?